Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಂದರೆ ಮಧ್ಯಾಹ್ನ ಅಲ್ಲ, ಹನ್ನೆರಡು ಗಂಟೆ ಆಗಿದೆ ಟೈಮ್ ಬಂದು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಅಡುಗೆ ಮಾಡಬೇಕು. ನಾನು ಇವತ್ತು ಪಾಲಕ್ ಸೊಪ್ಪಿತ್ತು ಸ್ವಲ್ಪ, ಅದನ್ನೆಲ್ಲ ಹಾಕ್ಬಿಟ್ಟು ಪಾಲಕ್ ಪಪ್ಪು ಮಾಡೋಣ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಪಾಲಕ್ ಪಪ್ಪನ್ನ ಮಾಡ್ತಾಯಿದ್ದೀನಿ. ಆಂಧ್ರ ಸ್ಟೈಲಲ್ಲಿ ಹೇಗೆ ಮಾಡ್ತಾರೆ ಹಾಗೆ ಪಾಲಕ್ ಪಪ್ಪನ್ನ ಮಾಡ್ತೀನಿ. ಅದು ನಮ್ಮಮ್ಮ ಹೇಳ್ಕೊಟ್ಟಿದ್ರು. ಅದಕ್ಕೆ ಆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಈ ಇವತ್ತಿನ ವ್ಲಾಗ್ನಲ್ಲಿ ಆ ರೆಸಿಪಿನ ತೋರಿಸ್ತೀನಿ. ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ರೆಸಿಪಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ, ಆವಾಗ ಮೊದಲು ನೀವೇ ನೋಡ್ಬೋದು. ಓಕೆನಾ ಫ್ರೆಂಡ್ಸ್? ಯಾಕೆ ಅಂತಂದರೆ ಈ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರೋರಿಗೆ ಏನೋ ಒಂಥರ ನಿಮ್ಮ ಸಬ್ಸ್ಕ್ರೈಬು ಹಾಗೆ ಒಂದು ವಿಡಿಯೋಗೆ ಲೈಕ್ ಕೊಡ್ತೀರಲ್ಲ, ಅದು ತುಂಬಾ ಮ್ಯಾಟ್ರ್ ಆಗುತ್ತೆ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ಒಂದೊಂದು ಲೈಕ್ ಆಗಲಿ, ಒಂದೊಂದು ಸಬ್ಸ್ಕ್ರೈಬರ್ಸ್ಗಾಗಲಿ, ಹಾಗೆ ಮತ್ತು ಕಮೆಂಟ್ ಹಾಕ್ತಿರಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ಒಂಥರ ಇನ್ನೂ ಮಾಡಬೇಕು ಚೆನ್ನಾಗಿ ವಿಡಿಯೋಸ್ನ ಅಂತ ಮೋಟಿವೇಟ್ ಆದಂಗೆ ಆಗುತ್ತೆ. ಬಟ್ ಯಾರು ನೋಡಿ ಕೂಡ ಲೈಕ್ ಮಾಡಲಿಲ್ಲ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಒಂಥರ ಡಿಮೋಟಿವೇಟ್ ಆಗಿಬಿಡುತ್ತೆ. ಆಮೇಲೆ ನಮಗೆ ವಿಡಿಯೋ ಮಾಡೋದಕ್ಕೇ ಮನಸ್ಸು ಬರಲ್ಲ. ಥೂ ಬಿಡು, ಯಾರು ನೋಡ್ತಾರೆ ನಮ್ಮ ವಿಡಿಯೋನ, ಯಾರು ಲೈಕೇ ಮಾಡ್ತಾಯಿಲ್ಲ ಅಂತ ಅಂದ್ಬಿಟ್ಟು ನಮಗೂ ಡಿಮೋಟಿವೇಟ್ ಆಗಿ ವಿಡಿಯೋನ ಸ್ಟಾಪ್ ಮಾಡ್ತೀವಿ. ಎಷ್ಟೋ ಜನ ಯೂಟ್ಯೂಬರ್ಸ್ ಹಾಗೆ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮೂಲಕ ನಿಮಗೆ ಕೇಳ್ಕೊಳ್ಳೋದೇನು ಅಂದರೆ, ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಮತ್ತು ಏನಾದರೂ ಕಂಟೆಂಟ್ ಇತ್ತು ಅಂತಂದರೆ ನೀವು ಸಪೋರ್ಟ್ ಮಾಡಿ, ಪರವಾಗಿಲ್ಲ. ಆದರೆ ಕಂಟೆಂಟು ಇದ್ರೂ ಸಹ ಒಬ್ಬೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಲೈಕ್ ಮಾಡಲ್ಲ. ಆವಾಗ ತುಂಬಾ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಎಷ್ಟೋ ಕಷ್ಟಪಟ್ಟು ವಿಡಿಯೋಸ್ ಮಾಡ್ಕೊಂಡಿರ್ತಾರೆ. ಮತ್ತು ಎಡಿಟಿಂಗು ನೀವು ಅಂದ್ಕೊಂಡಿರ್ಬೋದು ತುಂಬ ಸುಲಭ ಯೂಟ್ಯೂಬ್ ಮಾಡೋದು ಅಂತ. ಇಲ್ಲ, ಅದು ವಿಡಿಯೋ ಮಾಡ್ಕೋಬೇಕು, ಮತ್ತು ಎಡಿಟಿಂಗ್ ಇರುತ್ತೆ, ಮತ್ತು ವಾಯ್ಸ್ ಓವರ್ ಕೊಡೋದಿರ್ಬೋದು, ತುಂಬಾ ಕಷ್ಟ ಇರುತ್ತೆ. ಅದರಿಂದ ಹೊಸ ಯೂಟ್ಯೂಬರ್ಸ್ಗೆ ನಿಮ್ಮ ಪ್ರೋತ್ಸಾಹ ಬೇಕು. ಮತ್ತು ನಿಮ್ಮ ನೀವು ಎನ್ಕರೇಜ್ ಮಾಡ್ತಾಯಿದ್ರೆ ನಮಗೆ ವಿಡಿಯೋಸ್ನ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಇಲ್ಲ ಅಂತಂದರೆ ಇಂಟ್ರೆಸ್ಟ್ ಕಮ್ಮಿಯಾಗಿ ಸ್ಟಾಪ್ ಮಾಡಿಬಿಡ್ತೀವಿ. ಎಷ್ಟೋ ಎಷ್ಟೋ ಜನ ಹಾಗೆ ಮಾಡ್ತಾರೆ, ಎಷ್ಟೊಂದು ವಿಡಿಯೋಸ್ನ ಹಾಕ್ಕೊಂಡು ಬಂದಿರ್ತಾರೆ, ವ್ಯೂಸ್ ಬರಲ್ಲ ಬಿಡು, ಇನ್ನೇನಕ್ಕೆ ಮಾಡೋದು ವಿಡಿಯೋಸ್ನ ಅಂತಂದ್ಬಿಟ್ಟು ಸ್ಟಾಪ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ನಾನು ತೊಗರಿಬೇಳೆ ಮತ್ತು ಹೆಸರು ಕಾಳು ಮತ್ತು ಹೆಸರುಬೇಳೆ ಇಷ್ಟು ಮೂರನ್ನು ತೊಗೊಂಡಿದ್ದೀನಿ. ಹೆಸರು ಕಾಳು ಸ್ವಲ್ಪ ತೊಗೊಂಡಿದ್ದೀನಿ, ಹಾಗೆ ಹೆಸರು ಬೇಳೆನ ಸ್ವಲ್ಪ ತೊಗೊಂಡಿದ್ದೀನಿ, ತೊಗರಿಬೇಳೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೀನಿ. ಇವಾಗ ಕುಕ್ಕರ್ಗೆ ಇದನ್ನ ಹಾಕ್ಕೊಳ್ಳೋಣ. ಇದನ್ನು ಹಾಕ್ಕೊತೀನಿ. ಹಾಕ್ಕೊಂಬಿಟ್ಟು ಒಂದು ಎರಡು ಸತಿ ವಾಶ್ ಮಾಡ್ಕೊತೀನಿ ಇದನ್ನ. ಈಗ ಇದನ್ನು ವಾಶ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನು ಒಂದು ಒಂದು ಕಟ್ಟಷ್ಟು ತೊಗೊಂಡಿದ್ದೀನಿ. ತೊಳೆದ್ಬಿಟ್ಟು ಒಂದು ಮೂರು ನಾಲ್ಕು ಸತಿ ತೊಳೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪಲ್ಲಿ ತುಂಬ ಐರನ್ ಕಂಟೆಂಟ್ ಇರುತ್ತೆ, ಜಾಸ್ತಿ ಬಳಸೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಒಂದು ನಾಲ್ಕು ಟೊಮೊಟೊನ ಹಾಕ್ಕೊತಾ ಇದ್ದೀನಿ ಕಟ್ ಮಾಡಿಬಿಟ್ಟು. ಟೊಮೊಟೊ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಒಂದು ಸ್ಪೂನಷ್ಟು ಧನಿಯಾ ಕಾಳು ಹಾಕ್ಕೊಂಡ್ರೂ ನಡೆಯುತ್ತೆ, ಹಾಕ್ಕೊಂಡಿಲ್ಲ ಅಂದರೂ ನಡೆಯುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬೇಡ. ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್. ಮತ್ತು ಬೆಳ್ಳುಳ್ಳಿ ಒಂದು ಏಳೆಂಟು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದು ಒಂದು ಈರುಳ್ಳಿ. ಈಗ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ತುಂಬ ಖಾರ ಇದೆ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನೀವು ಖಾರ ನೋಡಿಕೊಂಡು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೋಬೋದು. ಮತ್ತು ಒಂದು ಸ್ಪೂನಷ್ಟು ಜೀರಿಗೆ. ಇಷ್ಟೇ ಫ್ರೆಂಡ್ಸ್. ಮತ್ತು ಇವಾಗ ಇದನ್ನೆಲ್ಲ ಹಾಕಾದ್ಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ಸಾಕು, ಏಕೆಂದರೆ ಪಪ್ಪು ತೆಳ್ಳಗಾದರೆ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಗಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ವಿಸಲ್ ಕೂಗಿಸ್ಕೋತೀನಿ. ಎರಡು ವಿಸಲ್ಗೆ ನೀಟಾಗಿ ಕಂಪ್ಲೀಟಾಗಿ ಬೆಂದಿರುತ್ತೆ ಚೆನ್ನಾಗಿ. ಎರಡು ವಿಸಲ್ ಕೂಗಿಸ್ಕೋತೀನಿ ಇವಾಗ.
ಹಾಗೆ ಅದ್ರ ಜೊತೆಗೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡು ಹೆಸರುಬೇಳೆನ ಕುಕ್ಕರ್ ಒಳಗಡೆ ಹಾಕಿಬಿಟ್ಟು ಕೂಗಿಸ್ಕೋತೀನಿ ಒಂದು ವಿಸಲು. ಪ್ಲೈನ್ ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಹಾಗೆ ಇದ್ರ ಜೊತೆಗೆ ಡ್ರೈ ಫ್ರೂಟ್ಸ್ನು ಸಹ ಹಾಕ್ತೀನಿ. ಈಗ ಅದಕ್ಕೆ ಬೇಕಾಗಿರೋವಂಥ ಕೊಬ್ಬರಿ ತುರಿನ ತುರ್ಕೊತಾ ಇದ್ದೀನಿ.
ಕೊಬ್ಬರಿ ಬೆಲ್ಲ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ನೈಟು ನಾನು ಡ್ರೈ ಫ್ರೂಟ್ಸ್ನ ನೆನೆಸಿಟ್ಟಿದ್ದೆ. ಬಾದಾಮಿ, ಒಣದ್ರಾಕ್ಷಿ, ಗೋಡಂಬಿ ಮತ್ತು ಒಣ ಖರ್ಜೂರ ನೆನೆಸಿಟ್ಟಿದ್ದೆ. ಅದೆಲ್ಲ ಇವಾಗ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನೆಲ್ಲ ಇದನ್ನು ಬಿಡಿಸ್ಕೊಂಬಿಡ್ತೀನಿ ಖರ್ಜೂರನ.
ಈಗ ಇಲ್ಲಿ ಇದನ್ನೆಲ್ಲ ಸುಲಿದು ಇಟ್ಕೊಂಡಿದ್ದೀನಿ ಖರ್ಜೂರನ, ಮತ್ತು ಇಲ್ಲಿ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಇದನ್ನು ಮತ್ತು ಈ ಡ್ರೈ ಫ್ರೂಟ್ಸ್ನು ರುಬ್ಕೋತೀನಿ. ಈಗ ಇದಕ್ಕೆ ಸ್ವಲ್ಪ ಗಸಗಸೆನ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಕೊತೀನಿ ಇದನ್ನ.
ಈಗ ರುಬ್ಕೊಂಡಿದ್ದನ್ನ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಇವಾಗ ಡ್ರೈ ಫ್ರೂಟ್ಸ್ನು ನೆನೆಸಿದ್ನಲ್ಲ, ಅದನ್ನು ನುಣ್ಣಗೆ ರುಬ್ಕೋತೀನಿ. ನಾನು ಬೆಳಗ್ಗೆ ಹಾಕೋದ್ಕಿನ್ನ ಗಸಗಸೆನ ನೈಟೇ ಅದನ್ನು ಸಹ ನೀರಲ್ಲಿ ಹಾಕಿ ನೆನೆಸಿಟ್ಬಿಟ್ಟಿದ್ರೆ ಚೆನ್ನಾಗಿರೋದು ಅಂತ ಅನ್ನಿಸ್ತು. ಏಕೆಂದರೆ ಗಸಗಸೆ ನೆಂದ್ಬಿಟ್ಟು ನೆನೆಸ್ಬಿಟ್ಟು ರುಬ್ಕೊಂಡ್ರೆ ನೀಟಾಗಿ ಪೇಸ್ಟ್ ಆಗುತ್ತೆ. ಬಟ್ ಹಂಗೆ ಹಾಕಿದ್ರಿಂದ ಸ್ವಲ್ಪ ತರ್ತರಿ ಆಗಿಬಿಟ್ಟಿತ್ತು. ಹಾಗೆ ಇವಾಗ ನಾನು ಹೆಸರುಬೇಳೆ ಕೂಗಿಸ್ಕೊತಾ ಇದ್ದೀನಿ. ನೋಡಿ ಯಾವ ಲೆವೆಲ್ಗೆ ಉಕ್ತಾ ಇದೆ ಅಂತ ಅಂದ್ಬಿಟ್ಟು. ಇದೊಂದು ತಲೆನೋವು ಫ್ರೆಂಡ್ಸ್, ಏನಾದ್ರೂ ಇಟ್ಬಿಟ್ರೆ ಈ ಕುಕ್ಕರ್ಗಳಿಗೆ ಈ ಥರ ಉಕ್ಬಿಟ್ರೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ.
ಫ್ರೆಂಡ್ಸ್, ಇಲ್ಲಿ ರುಬ್ಕೊಂಡಿದ್ನಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಯೋದಕ್ಕೆ ಇಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬೆಲ್ಲನ ಕರ್ಗಕ್ಕೆ ಇಟ್ಟಿದ್ದೀನಿ. ಏಕೆಂದರೆ ಸೋಸ್ಕೊಂಡು ಹಾಕಬೇಕು. ಬೆಲ್ಲದಲ್ಲಿ ತುಂಬಾ ಕಸ ಇರುತ್ತೆ, ಅದರಿಂದ ಕಸ ಕಲ್ಲು ಕಡ್ಡಿ ಏನೇನೋ ಇರುತ್ತೆ ಫ್ರೆಂಡ್ಸ್. ಅದರಿಂದ ಸ್ವಲ್ಪ ಈ ಥರ ಕುದಿಸ್ಕೊಂಡು ಸೋಸ್ಕೊಂಡು ಇದ್ರೊಳಗೆ ಸೇರಿಸ್ಕೋಬೇಕು. ಇದು ಸ್ವಲ್ಪ ಕುದಿಬೇಕು ಇವಾಗ ಸ್ವಲ್ಪ. ಕುದೀತಾ ಇದೆ. ಇವಾಗ ಈ ಹೆಸರು ಬೇಳೆನ ಅದ್ರೊಳಗೆ ಹಾಕ್ಕೊಂಡ್ಬಿಡ್ತೀನಿ. ನುಣ್ಣಗೆ ಬೇಯಿಸ್ಕೊಂಡಿರೋದ್ರಿಂದ ಹೆಸರು ಬೇಳೆ ಹಾಕಿದ್ದೀವಿ ಅಂತಲೇ ಅನಿಸಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿ ಸ್ಮ್ಯಾಶ್ ಆಗೋಗ್ಬಿಟ್ಟಿರುತ್ತೆ ಇದು. ಸುಮ್ಮನೆ ಒಂದು ಲೋಟ ಹಾಲು ಕುಡ್ದಂಗೆ ಆಗುತ್ತೆ ಅಷ್ಟೇ. ಈಗ ಇದಿಲ್ಲೂ ಕುದೀತಾ ಇದೆ, ಕರಗಿದೆ ಇವಾಗ ಬೆಲ್ಲ. ಇದು ಸ್ವಲ್ಪ ಕುದಿಬೇಕು ಇನ್ನೊಂಚೂರು ಫ್ರೆಂಡ್ಸ್. ಇವಾಗ ಇದು ಕುದೀತಾ ಇದೆ, ಸಣ್ಣ ಮಾಡ್ಕೊಂಬಿಟ್ಟು ಬೆಲ್ಲನ ಸೋಸ್ಕೊತೀನಿ.
ಪಾಯಸ ರೆಡಿ ಆಯಿತು ಫ್ರೆಂಡ್ಸ್. ಅದಕ್ಕೆ ಬೇಕಾದರೆ ನೀವು ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದು ಸೇರಿಸ್ಕೋಬೋದು, ನಾನೇನು ಹಾಕಲಿಲ್ಲ. ಹಾಗೆ ಪಾತ್ರೆ ಆಗಿತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡಿಕೊಂಡೆ. ಇವಾಗ ಪಪ್ಪು ಸಹ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಚೆನ್ನಾಗಿ ಮಸ್ಕೊಂಬಿಡ್ತೀನಿ. ಚೆನ್ನಾಗಿ ಬೆಂದುಬಿಟ್ರೆ ಬೇಗ ಸ್ಮ್ಯಾಶ್ ಮಾಡ್ಕೊಂಬಿಡ್ಬೋದು, ಬೇಗ ನುಣ್ಣಗಾಗ್ಬಿಡುತ್ತೆ. ಈಗ ಮಸ್ಕೊಂಡಿದ್ದಾಯಿತು. ಇವಾಗ ಒಗ್ಗರಣೆಗೆ ಹಾಕ್ಕೊಂಬಿಡ್ತೀನಿ ಸಾಂಬಾರಿಗೆ. ಮೊದಲಿಗೆ ಎಣ್ಣೆ, ಸಾಸಿವೆ ಮತ್ತು ಜಜ್ಜಿರುವಂಥ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಮೇಯ್ನು ಪಪ್ಪು ಮಾಡಿದಾಗ ಈ ಒಗ್ಗರಣೆ ತುಂಬ ಮುಖ್ಯ ಆಗುತ್ತೆ, ಏಕೆಂದರೆ ಇದೇ ಟೇಸ್ಟ್ ಕೊಡೋದು. ಅದರಿಂದ
ಫ್ರೆಂಡ್ಸ್, ಇಲ್ಲಿ ಮಜ್ಜಿಗೆಗೂ ಒಗ್ಗರಣೆ ಹಾಕ್ತೆ. ಮಜ್ಜಿಗೆ ರೆಡಿ ಆಯಿತು, ಮಜ್ಜಿಗೆ ಸಾರು. ಮತ್ತು ಇಲ್ಲಿ ಪಪ್ಪಾಯಿತು. ಮತ್ತು ಇಲ್ಲಿ ಪಾಯಸನೂ ಇನ್ನು ಸುಡ್ತಾ ಇದೆ ಫ್ರೆಂಡ್ಸ್. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದೆ, ಒಂದೂವರೆ ಕರೆಕ್ಟಾಗಿ ಮುಗಿಸಿದ್ದೀನಿ ಫ್ರೆಂಡ್ಸ್ ಅಡುಗೆನ. ಇವಾಗ ಅನ್ನಕ್ಕೊಂದು ಇಡಬೇಕಷ್ಟೇ. ಅಷ್ಟು ಮಾಡಿ ಬರೋಷ್ಟೊತ್ತಿಗೆ ಸಾಕಾದಂಗೆ ಆಗೋಯ್ತು ಫ್ರೆಂಡ್ಸ್. ನೋಡಿ ಇಲ್ಲಿ ಬೆವರು. ಯಾಕೋ ಇತ್ತೀಚೆಗೆ ಬಿಸಿಲು ಇರೋದ್ರಿಂದ ಫುಲ್ಲು ಒಂಥರ ಸೆಕೆ. ಅದು ಸ್ಟವ್ ಮುಂದೆನೇ ಕುತ್ಕೊಂಡಿದ್ರಂತೂ ಇನ್ನೂ ಜಾಸ್ತಿ ಸೆಕೆ ಆದಂಗೆ ಆಗುತ್ತೆ. ಸ್ವಲ್ಪ ಫ್ಯಾನ್ ಹತ್ರ ಕುತ್ಕೊಂಡು ಹೋಗಿ ಅನ್ನಕ್ಕೆ ಇಡಬೇಕು ಫ್ರೆಂಡ್ಸ್. ಇವಾಗ ಅನ್ನಕ್ಕೊಂದು ಇಟ್ಟರೆ ಆಯಿತು ಇವತ್ತು. ವಾಚ್ ಮಾಡ್ತಾರೆ.
ಅನ್ನಕ್ಕಿಟ್ಟೆ, ಅನ್ನ ಆಯಿತು. ಅನ್ನ ಆದಮೇಲೆ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಇದು ಹಳೇ ವಿಡಿಯೋ ಫ್ರೆಂಡ್ಸ್. ನನಗೆ ಎಡಿಟ್ ಮಾಡೋದಕ್ಕೆ ಟೈಮ್ ಆಗಿರಲಿಲ್ಲ ಮತ್ತು ಮನಸ್ಸು ಆಗ್ತಾಯಿರಲಿಲ್ಲ. ಯಾಕೆ ಅಂತ ಅಂದರೆ ನಾವು ಮನೆ ಖಾಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು ಓನರು. ಅದು ನಮ್ಮೊಬ್ರಿಗೆ ಹೇಳಿಲ್ಲ, ಇಡೀ ಬಿಲ್ಡಿಂಗ್ ಫುಲ್ಲು ಖಾಲಿ ಮಾಡಿಸ್ತಾ ಇದ್ದಾರೆ. ಅವರೇನೋ ಲೀಸಿಗೆ ಕೊಟ್ಬಿಟ್ರಂತೆ. ಅದರಿಂದ ಆ ಒಂದು ಥಾಟಿಂದ ನಾನು ವ್ಲಾಗ್ನ ಹಾಕಿ ಮಾಡಿಕೊಂಡಿದ್ದೆ ವಿಡಿಯೋನ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಅದರಿಂದ ಇದು ಆಗಲೇ ಒಂದು ಮಂತ್ ಹಿಂದೆ ಮಾಡ್ಕೊಂಡಿದ್ದಂಥ ವಿಡಿಯೋ ಇವಾಗ ನಾನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಇನ್ನೇನು ನಾವು ಮನೆ ಖಾಲಿ ಮಾಡಬೇಕು.
ಗೊತ್ತಿಲ್ಲ, ಇನ್ನೂ ಹುಡುಕ್ತಾ ಇದ್ದೀವಿ ಮನೇನ, ಯಾವ್ದು ಸಿಗುತ್ತೋ ಏನೋ ಗೊತ್ತಿಲ್ಲ. ಆ ಒಂದು ವ್ಲಾಗ್ನು ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ನನಗೆ ಏನು ಅಂತ ಅಂದರೆ ಇಲ್ಲಿ ಎಲ್ಲ ಹತ್ರ ಇತ್ತು, ಸ್ಕೂಲ್ ಹತ್ರ ಇತ್ತು, ಮಕ್ಕಳಿಗೆ ನಡ್ಕೊಂಡೆ ಹೋಗಿ ನಡ್ಕೊಂಡೆ ಬರ್ತಾಯಿದ್ರು. ಇವಾಗ ಬೇರೆ ಕಡೆ ಹೋದರೆ ಹೆಂಗೋ ಏನೋ ವ್ಯಾನ್ಗೆ ಹಾಕಬೇಕಾಗತ್ತೆ. ಆ ರೀತಿ ಒಂದು ಯೋಚನೆ, ಯಾವ ಮನೆ ಸಿಗುತ್ತೋ ಏನೋ ಅನ್ನೋದೊಂದು ದೊಡ್ಡ ಯೋಚನೆ ಆಗೋಗ್ಬಿಟ್ಟಿದೆ. ಮತ್ತು ಏನು ಮಾಡೋದಕ್ಕೂ ಮನಸ್ಸೇ ಬರ್ತಾಯಿಲ್ಲ. ಇವಾಗ ನನಗೊಂದು ಒಳ್ಳೆ ಮನೆ ಸಿಗೋವರೆಗೂ ನನಗೆ ಒಂಥರ ಬೇಜಾರಲ್ಲೇ ಇರ್ತೀನಿ ದಿನಪೂರ್ತಿ. ಈ ಮನೆಗೆ ಬಂದು ನಾವು ಒಂದು ವರ್ಷ ಆಯಿತು, ಕರೆಕ್ಟಾಗಿ ಒಂದು ವರ್ಷಕ್ಕೆ ಖಾಲಿ ಮಾಡ್ತಾಯಿದ್ದೀವಿ. ಯಾವ್ದಾದ್ರು ಒಂದು ಹೊಸ ಮನೆಗೆ ಹೋದರೆ ನನಗೆ ಒಂದು ತಿಂಗಳೇ ಬೇಕಾಗುತ್ತೆ ಅಡ್ಜಸ್ಟ್ ಆಗೋಕ್ಕೆ ಆ ಮನೆ. ಅಲ್ಲಿವರೆಗೂ ಏನೋ ಒಂಥರ ಫೀಲ್ ಆಗ್ತಾ ಇರುತ್ತೆ, ಇದು ಯಾವುದೋ ಬೇರೆ ಮನೆಗೆ ಬಂದುಬಿಟ್ಟಿದ್ದೀವಿ ಅಂತ ಅಂದ್ಬಿಟ್ಟು. ಅದು ಬೇರೆ ಒಂದು, ಆಮೇಲೆ ಇನ್ನೂ ಸಿಕ್ಕಿಲ್ಲ ಮನೆ ಅನ್ನೋದೊಂದು ಟೆನ್ಷನ್ನು. ಅಯ್ಯೋ ಒಂದಾ ಎರಡಾ ನನ್ನ ಕತೆ. ಅದಕ್ಕೆ ಇವಾಗ ಮನೆ ಹುಡುಕಬೇಕು, ಹುಡುಕ್ತಾ ಇದ್ದೀವಿ, ಎಲ್ಲೂ ಸಿಗ್ತಾನೇ ಇಲ್ಲ ಮನೆ. ನನಗೆ ಸ್ಕೂಲ್ಗೆ ಹತ್ರ ಇರಬೇಕು, ಆ ಕಡೆ ಎಲ್ಲ ಒಳಗಡೆ ಹೋದರೆ ಎಲ್ಲದಕ್ಕೂ ದೂರ ಆಗಿಬಿಡುತ್ತೆ, ರೆಂಟು ಸ್ವಲ್ಪ ಕಡಿಮೆ ಇರಬೇಕು. ಈ ರೀತಿಯಾಗಿ ಹುಡುಕ್ತಾ ಇದ್ದೀವಿ. ಮನೆ ಚೆನ್ನಾಗಿರಬೇಕು, ಸ್ವಲ್ಪ ರೆಂಟ್ ಕಡಿಮೆ ಇರಬೇಕು. ಈ ಮನೆ ಎಲ್ಲ ಒಂಥರ ಚೆನ್ನಾಗಿತ್ತು, ಬಟ್ ಏನು ಮಾಡೋದು, ಅವರು ಖಾಲಿ ಮಾಡಿ ಮಾಡಬೇಕು ಅಂತ ಅಂದರು. ಸೊ ಅದಕ್ಕೆ ಇವಾಗ ಮನೆ ಹುಡುಕಬೇಕು, ಯಾವ್ದು ಸಿಗುತ್ತೋ ಏನೋ. ಸಿಕ್ಕಿದಾಗ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್ ಅದನ್ನು. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.